ಶ್ರೀಕೃಷ್ಣಾಯ ನಮಃ. ಶ್ರೀ ಗುರುಭ್ಯೋ ನಮಃ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ಈ ಲೋಕದಲ್ಲಿ ನಾಲ್ಕು ಬಗೆಯ ಜನರಿದ್ದಾರೆ. ಒಬ್ಬ ಕವಿ ಹೇಳ್ತಾನೆ, ತುಂಬ ಸೊಗಸಾಗಿದೆ, ನಮ್ಮ ಅನುಭವಕ್ಕೆ ತುಂಬ ಹತ್ತಿರ ಇದೆ, ಕೇಳಿಸ್ಕೊಳ್ಳಿ, ಒಳ್ಳೆ ವಿಚಾರ ಇದು, ಇದೆಲ್ಲೂ ಸಿಗಲ್ಲ, ಮುತ್ತಿನಂಥ ವಿಚಾರ ಇದು, ಮತ್ತು ನಮ್ಮ ಅನುಭವಕ್ಕೆ ತೀರಾ ಹತ್ತಿರವಾದದ್ದು. ಅನೇಕ ಬಗೆಯ ಜನರನ್ನು ನೋಡಬೇಕಾದ್ರೆ ಈ ಶ್ಲೋಕವನ್ನು ಒಮ್ಮೆ ನೀವು ನೆನಪು ಮಾಡ್ಕೊಳ್ಳಿ. ಈಗ ಕೇಳಿ, ನಾ ಹೇಳ್ತೇನೆ. ಏತೆ ಸತ್ಪುರುಷಾಃ ಪರಾರ್ಥ ಘಟಕಾಃ ಸ್ವಾರ್ಥಂ ಪರಿತ್ಯಜ್ಯ ಯೇ. ಭರ್ತೃಹರಿ ಅಂತ ಒಬ್ಬ ಕವಿ, ಅವನು ಹೇಳ್ತಾನೆ, ಈ ಸಮಾಜದಲ್ಲಿ ಒಟ್ಟು ನಾಲ್ಕು ಬಗೆಯ ಜನರಿದ್ದಾರೆ. ನಾಲ್ಕು ಬಗೆಯ ಜನರಿದ್ದಾರೆ. ಅದರಲ್ಲಿ ಮೊದಲನೆಯ ಜನರು ಯಾರು ಅಂತಂದರೆ, ಇವರಿಗೆ ಇನ್ನೊಬ್ರಿಗೆ ಉಪಕಾರ ಮಾಡೋದೇ ಇವರ ದಿನಚರಿ. ತಮ್ಮ ಸ್ವಾರ್ಥವನ್ನೂ ಬಿಟ್ಟು ಮತ್ತೊಬ್ಬರಿಗೆ ಪರೋಪಕಾರವನ್ನು ಮಾಡ್ತಾರೆ. ಇನ್ನೊಬ್ಬರಿಗೆ ಕೆಡಕಾದರೆ ಇವರ ಇವರಿಗೆ ಹೃದಯಕ್ಕೆ ಶೂಲ ಚುಚ್ಚಿದಂತೆ ಆಗುತ್ತೆ. ತುಂಬ ಬೇಗ ಸ್ಪಂದಿಸಿ ಅವರ ಕಷ್ಟವನ್ನು ಪರಿಹಾರ ಮಾಡೋದರಲ್ಲಿ ಬದ್ಧದೀಕ್ಷಿತರಾಗ್ತಾರೆ. ಇಂಥವರು ಭೂಮಿಯ ಮೇಲೆ ನಡೆದಾಡುವ ಸಜ್ಜನರು. ಯಾರು ಸಜ್ಜನರು ಅಂದರೆ, ಪರಾರ್ಥ ಘಟಕಾಹ ಸ್ವಾರ್ಥಂ ಪರಿತ್ಯಜ್ಯಯೇ, ಸ್ವಾರ್ಥವನ್ನು ಪೂರ್ಣವಾಗಿ ಪರಿತ್ಯಾಗ ಮಾಡಿ ಅದರಿಂದ ತನಗೇನು ಲಾಭ ನಷ್ಟ ನೋಡೋದೇ ಇಲ್ಲ, ಇನ್ನೊಬ್ಬರಿಗೆ ಒಳ್ಳೆಯದಾದರೆ ಸಾಕು ಅಂತ. ಯಾರಿಗಾದರೂ ಕಷ್ಟ ಇದೆಯಾ, ತಾನು ಸಹಾಯ ಮಾಡ್ತಾನೆ, ಕೈ ನೀಡಿ ಸಹಾಯವನ್ನು ಮಾಡ್ತಾನೆ. ಇವನು ನಿಜವಾದ ಸಜ್ಜನ. ಇನ್ನೂ ಒಂದು ಥರದ ಜನ ಇದ್ದಾರೆ ಈ ಭೂಮಿ ಈ ಭೂಮಿಯಲ್ಲಿ. ಅವ್ರು ಯಾರು ಅಂತಂದರೆ, ಸಾಮಾನ್ಯಾಸ್ತು ಪರಾರ್ಥ ಮುದ್ಯಮ ಭೃಶಃ ಸ್ವಾರ್ಥಾವಿರೋಧೇನ ಯೇ. ಇವು ಇವರು ಸಾಮಾನ್ಯ ಜನರು, ಅವರು ಸಜ್ಜನರು. ಎರಡನೇ ಪಂಗಡ ಏನಿದೆ, ಇವರು ಸಾಮಾನ್ಯ ಜನರು. ಇವರೇನು ಮಾಡ್ತಾರೆ ಅಂದರೆ, ಇನ್ನೊಬ್ಬರಿಗೆ ಹಿತವನ್ನು ಬಯಸ್ತಾರೆ. ಇನ್ನೊಬ್ಬರ ಹಿತವನ್ನು ಏನು ಇವರು ತೊಂದರೆ ಮಾಡಲ್ಲ, ಅವ್ರಿಗೇನು ಇವರು ತೊಂದರೆ ಮಾಡಲ್ಲ. ಆದರೆ ತಮ್ಮ ಸ್ವಾರ್ಥಕ್ಕೆ ಚ್ಯುತಿ ಬರಬಾರ್ದು. ಸ್ವಾರ್ಥಾವಿರೋಧೇನ ಯೇ, ತಮ್ಮ ಸ್ವಾರ್ಥಕ್ಕೆ ಭಂಗ ಬಂದರೆ ಅವರು ಇನ್ನೊಬ್ರಿಗೆ ಉಪಕಾರ ಮಾಡಲ್ಲ. ತಮಗೆ ಹೊಟ್ಟೆ ತುಂಬಿತ್ತು ಅಂತಂದರೆ, ತಮ್ಮ ಹೆಂಡತಿ ಮಕ್ಕಳಿಗೆ ಎಲ್ರಿಗೂ ಕೂಡ ಯಥೇಚ್ಛವಾಗಿ ಮನೆಯಲ್ಲಿದೆ ಅಂದರೆ, ಆಮೇಲೆ ಇನ್ನೊಬ್ಬರಿಗೆ ಇವರು ಭಿಕ್ಷೆಗೆ ಹಾಕೋರು ಇವರು, ಅಥವಾ ಪೂರ್ತಿ ಇನ್ನೇನು ಇನ್ಕಮ್ ಟ್ಯಾಕ್ಸ್ ಯಾಕೆ ಕಟ್ಟಬೇಕು ಅಂತ ಹೇಳಿ ದಾನ ಮಾಡೋರು, ಈ ಥರದವರು. ಅಂದರೆ ಸ್ವಾರ್ಥಕ್ಕೆ ಯಾವುದೇ ರೀತಿಯಾದ ಬಾಧಕವನ್ನು ಮಾಡ್ಕೊಳ್ದೇನೆ ದಾನ ಮಾಡುವಂಥವ್ರು ಅಥವಾ ಇನ್ನೊಬ್ಬರಿಗೆ ಉಪಕಾರ ಮಾಡುವಂಥವ್ರು. ಇವರನ್ನು ಈ ಕವಿ ಏನಂತ ಗುರುತಿಸ್ತಾನೆ ಗೊತ್ತಾ? ಇವರನ್ನು ಸಾಮಾನ್ಯ ಜನರು, ಆರ್ಡಿನರಿ ಪೀಪಲ್ ಅಂತ ಇವರನ್ನು ಕರೀತಾನೆ. ಇನ್ನೊಂದು ಬಗೆಯ ಜನರಿದ್ದಾರೆ ಈ ಸಮಾಜದಲ್ಲಿ. ಅವ್ರು ಯಾರು ಅಂತಂದರೆ, ತೇಮಿ ಮಾನುಷ ರಾಕ್ಷಸಾಹ ಪರಹಿತಂ ಸ್ವಾರ್ಥಾಯ ನಿಘ್ನಂತಿಯೇ. <laughs> ಮೂರನೇ ಬಗೆಯ ಜನರನ್ನು ಕವಿ ಮಾನುಷ ರಾಕ್ಷಸರು ಅಂತ ಕರೀತಾನೆ.
ಯಾಕೆ ಅಂದರೆ ಇವರು ಸ್ವಾರ್ಥಕ್ಕೋಸ್ಕರ ಪರಹಿತವನ್ನು ಧ್ವಂಸ ಮಾಡ್ತಾರೆ, ಇನ್ನೊಬ್ಬರಿಗೆ ಬೂದಿ ಎರಚುತ್ತಾರೆ. ಯಾಕೆ? ಸ್ವಾರ್ಥಕ್ಕೋಸ್ಕರ. ತನ್ನ ಸ್ವಾರ್ಥ ಸಿದ್ಧ ಆಗಬೇಕಾ, ಅದಕ್ಕೇನು ಬೇಕೋ ಅದು ಮಾಡ್ತಾನೆ ಇವನು. ಇನ್ನೊಬ್ಬರಿಗೆ ಅದರಿಂದ ಏನು ಅದೆಲ್ಲ ವಿಚಾರಣೆ ಮಾಡಲ್ಲ, ತನ್ನ ಸ್ವಾರ್ಥ ಸಾಧನೆ ಇವನಿಗೆ ಮುಖ್ಯ. ಇವರನ್ನು ಮನುಷ್ಯರು ಅಂತ ಕರೆಯುವುದು ಬೇಡ ಅಂತಾನೆ ಕವಿ. ಇವರನ್ನು ಮಾನುಷ ರಾಕ್ಷಸರು ಅಂತ ಕರೆಯೋಣ. ಹಾಗಿದ್ರೆ ಮೂರನೇ ಜನರು ಮಾನು, ಮೊದಲನೆಯವರು ಸಜ್ಜನರು, ಎರಡನೆಯವರು ಸಾಮಾನ್ಯ ಜನರು, ಮೂರನೆಯ ವ್ಯಕ್ತಿಗಳು ಮಾನುಷ ರಾಕ್ಷಸರು. ಇಲ್ಲಿಗೆ ಮುಗಿಯಲಿಲ್ಲ, ಇನ್ನೂ ಒಂದು ಬಗೆಯ ಪಂಗಡ ಇದೆ. ಅಬ್ಬಬ್ಬಾ, ನಾವು ಬೆಳಗ್ಗಿಂದ ರಾತ್ರಿ ತನಕ ಅಂಥವ್ರನ್ನೇ ಹೆಚ್ಚಾಗಿ ನೋಡ್ತಾ ಇರ್ತೀವಿ. ಅವರು ಯಾರು ಅಂತಂದರೆ, ಯಂ ನಿಘ್ನಂತಿ ನಿರರ್ಥಕಂ ಪರಹಿತಂ ತೇಕೇನ ಜಾನೀಮಹೇ. ಇನ್ನೊಂದು ಬಗೆಯ ಜನರಿದ್ದಾರೆ, ಅವರು ನಿರರ್ಥಕವಾಗಿ ಯಾವುದೇ ಪ್ರಯೋಜನ ಇಲ್ಲದೇ ಇನ್ನೊಬ್ಬರಿಗೆ ತೊಂದರೆ ಮಾಡ್ತಾನೆ ಇರ್ತಾರೆ. ಏನೂ ಅದರಿಂದ ಪ್ರಯೋಜನ ಇಲ್ಲ. ಇನ್ನೊಬ್ರಿಗೆ ತೊಂದರೆ ಆಯಿತು, ಇನ್ನೊಬ್ರಿಗೆ ತೊಂದರೆ ಮಾಡೋದು, ಇನ್ನೊಬ್ಬರಿಗೆ ಹಾನಿ ಮಾಡೋದು, ಇದೇ ಇವರ ದಿನಚರಿ. ಇವರನ್ನು ಯಾವ ಪಂಗಡದಲ್ಲಿ ಸೇರಿಸಲಿ ನನಗೆ ಗೊತ್ತಾಗ್ತಿಲ್ಲ ಅಂತಾನೆ ಕವಿ. ಇವರನ್ನು ಸಜ್ಜನರ ಪಂಗಡದಲ್ಲಿ ಸೇರಿಸ್ಲಿಕ್ಕಾಗಲ್ಲ, ಸಾಮಾನ್ಯ ಜನರಲ್ಲೂ ಸೇರಿಸ್ಲಿಕ್ಕಾಗಲ್ಲ, ಮನುಷ್ಯ ರಾಕ್ಷಸರು ಅಂತಲೂ ಹೇಳಲಿಕ್ಕೆ ಸಾಧ್ಯ ಇಲ್ಲ. ಯಾಕೆಂದರೆ ಅವರಲ್ಲಿ ಸ್ವಲ್ಪ ಆದರೂ ಮಾನುಷತ್ವ ಇದೆ, ಇವರಲ್ಲಿ ಅದೂ ಇಲ್ವಲ್ಲ, ಸಂಪೂರ್ಣವಾಗಿ ಮನುಷ್ಯತ್ವ ಪರಿತ್ಯಾಗ ಮಾಡಿದಾರಲ್ಲ. ಯಂ ನಿಘ್ನಂತಿ ನಿರರ್ಥಕಂ ಪರಹಿತಂ ತೇಕೇನ ಜಾನೀಮಹೇ. ಯಾರು ನಿರರ್ಥಕವಾಗಿ ಇನ್ನೊಬ್ಬರಿಗೆ ತೊಂದರೆಯನ್ನು ಕೊಡ್ತಾರೋ ಅವರ ಬಗ್ಗೆ ನನಗೇನು ಹೇಳಬೇಕು ಗೊತ್ತಾಗಲ್ಲ ಅಂತ ಕವಿ ಕೈ ಚೆಲ್ತಾನೆ. ಎಷ್ಟು ಅದ್ಭುತ ಇದೆಯಲ್ಲ ಶ್ಲೋಕ. ನಾವು ತಾರತಮ್ಯ ಒಪ್ಪಲ್ಲ ಅಲ್ವಾ, ಎಲ್ಲರೂ ಒಂದೇ ಅಂತ ಅಂದ್ಬಿಡ್ತೀವಿ, ಎಲ್ಲರೂ ಸಮಾನ, ಎಲ್ಲರೂ ಈಕ್ವಲ್ ಅಂತ ಅಂತೀವಿ. ಆದರೆ ಅದೆಷ್ಟೋ ಶತಮಾನಗಳ ಹಿಂದೆ ಹೇಳಿದ ಆ ಕವಿಯ ಅನುಭವ ಇವತ್ತಿನ ದಿವಸವೂ ಕೂಡ ಸತ್ಯವಾಗಿದೆ. ಆದ್ದರಿಂದ ಒಂದೊಂದು ಜನರಲ್ಲಿ ಒಂದೊಂದು ವಿಧವಾದ ಅರ್ಹತೆಗಳು ಇರುತ್ತೆ. ಪ್ರತಿಯೊಬ್ಬರಲ್ಲೂ ಕೂಡ ಅದು ಜೀವಗತವಾಗಿದೆ, ಅವರವರ ಸ್ವಭಾವ. ತಾರತಮ್ಯ ಒಪ್ಪಲೇಬೇಕು ಅನ್ನೋದಕ್ಕೆ ಈ ಶ್ಲೋಕವನ್ನು, ಇದು ಯಾರೋ ಕವಿ ಮಾಡಿರುವಂಥ, ಇದೇನು ಶಾಸ್ತ್ರದ್ದು ಪುರಾಣದ್ದು ಶ್ಲೋಕ ಅಲ್ಲ, ಇದು ಇದೊಂದು ಕಾವ್ಯದ ಒಂದು ಶ್ಲೋಕ. ಹೀಗೆ ಸಮಾಜದಲ್ಲಿ ಅನೇಕ ಬಗೆಯ ಜನರಿದ್ದಾರೆ. ನಾವೇನು ಮಾಡಬೇಕು ಅಂದರೆ, ಯಾರು ಸಜ್ಜನರೋ ಆ ಅವರ ಸಹವಾಸದಲ್ಲೇ ನಾವಿರಬೇಕು. ದುರ್ಜನರು ಇರ್ತಾರಲ್ಲ, ಸ್ವಾರ್ಥಿಗಳು ಇರ್ತಾರಲ್ಲ, ಹೊಟ್ಟೆ ಕಿಚ್ಚು, ಲೋಭಿ, ಲೋಭ, ಕೋಪ ಎಲ್ಲ ಇರುತ್ತಲ್ಲ, ಅವ್ರ ಹತ್ರ ಮಾತಾಡಿದ್ರೆ ಮೇಲಿಗೆ ಆಗುತ್ತೆ. <laughs> ಯಾರನ್ನು ಮುಟ್ಟಿದ್ರೆ ಮೇಲಿಗೆ ಆಗುತ್ತೆ ಅಂದರೆ, ಈ ಮ ಮನಸ್ಸಿನ ತುಂಬ ಕಾಮಕ್ರೋಧಗಳನ್ನು ತುಂಬಿಟ್ಕೊಂಡಿರ್ತಾರಲ್ಲ, ಅವ್ರ ಜೊತೆ ಮುಟ್ಟುವುದಲ್ಲ, ಅವ್ರ ಹತ್ರ ಜೊತೆ ಅವ್ರ ಜೊತೆ ಮಾತನಾಡಿದ್ರೆ ನಮಗೆ ಮೈಲಿಗೆ ಆಗುತ್ತೆ. ಆದ್ದರಿಂದ ಅಂಥವರ ತ್ಯಜ ದುರ್ಜನ ಸಂಸರ್ಗಂ ಭಜ ಸಾಧು ಸಮಾಗಮಂ ಅಂತ ಹೇಳಿದಂತೆ ಅಂಥ ದುರ್ಜನರ ಸಹವಾಸವನ್ನು ನಾವು ಪರಿತ್ಯಾಗ ಮಾಡಬೇಕು. ಇದು ಜೀವನದ ಒಂದು ಮಾನವೀಯ ಮೌಲ್ಯ. ಇದನ್ನು ನಾವು ಅರ್ಥ ಮಾಡಿಕೊಂಡು ಜೀವನವನ್ನು ಸಾಗಿಸಬೇಕು. ಪ್ರಕೃತದಲ್ಲಿ ನಾವು ಗುರುರಾಯರ ಸೇವೆಯನ್ನು ಅಥವಾ ಗುರುರಾಯರ ಅನುಗ್ರಹವನ್ನು ನಾವು ಬಯಸ್ತಾ ಇದ್ದೀವಿ. ಅದಕ್ಕೆ ಮೊಟ್ಟ ಮೊದಲು ನಮ್ಮಲ್ಲಿ ಬೇಕಾಗಿರುವಂತಹ ಅರ್ಹತೆ ಒಂದೇ ಒಂದು ಸತ್ಸಹವಾಸ, ಸತ್ಸಂಗ, ಸಜ್ಜನರ ಸಹವಾಸ, ಜ್ಞಾನಿಗಳ ಜೊತೆ ಸಹವಾಸ. ನಾವು ಏನು ಮಾಡ್ತೀವೋ ಬಿಡ್ತೀವೋ ಅವ್ರ ಜೊತೆ ಇದ್ದರೆ ಸಾಕು, ನಮಗೆ ಜೀವನದಲ್ಲಿ ಅದೆಷ್ಟೋ ಮುಚ್ಚಿ ಹೋದ ಮಾರ್ಗಗಳು ತೆರೆದುಕೊಳ್ಳುತ್ತವೆ. ಇದನ್ನು ನಾವು ಅರ್ಥ ಮಾಡಿಕೊಳ್ಬೇಕು. ಇದು ಜೀವನದ ಮುಖ್ಯವಾದ ಒಂದು ಭಾಗ, ಪಾಠ ಎಂಬುದಾಗಿ ಹೇಳ್ತಾ ಇವತ್ತಿನ ದಿನ ಚಂದ್ರಲೀಲಾ ಅನ್ನೋರು ಕಲಬುರಗಿಯಿಂದ ಮಾತನಾಡ್ತಾರೆ. ಈ ಇವರು ನೂರು ಪುಸ್ತಕಗಳನ್ನು ಬರೆದಿದ್ದಾರೆ. ರಾಯರ ನಾಮಲೇಖನದಿಂದ ಇವರಿಗೆ ತುಂಬ ಒಳ್ಳೆಯದಾಗಿದೆ ಮನೆಯಲ್ಲಿ. ಇವರು ತುಂಬ ಶ್ರದ್ಧೆಯಿಂದ ಗುರುರಾಯರ ಸೇವೆಯನ್ನು ಮಾಡಿದ್ದಾರೆ. ಗುರುರಾಯರ ಅನುಗ್ರಹಕ್ಕೆ ಪಾತ್ರರಾಗಿದ್ದಾರೆ. ಈ ಕಲಬುರಗಿಯಿಂದ ಚಂದ್ರಲೀಲಾ ಅವರು ಈಗ ಮಾತನಾಡ್ತಾರೆ, ಬನ್ನಿ ಕೇಳೋಣ.
ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮ ರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೆ. ಮೊದಲನೇದಾಗಿ ನಾನು ಶ್ರೀ ವೆಂಕಟಾಚಾರ್ಯರ ಆಚಾರ್ಯರಿಗೆ ನನ್ನ ಹೃತ್ಪೂರ್ವಕ ವಂದನೆಗಳು. ಯಾಕಂದರೆ ಅವರು ಯೂಟ್ಯೂಬ್ ಚಾನಲ್ನಲ್ಲಿ ನೋಡಿದ ನಂತರ ನಾನು ರಾಯರ ನಾಮಲೇಖನ ಪುಸ್ತಕಗಳನ್ನು ಬರೆಯಬೇಕೆಂಬುದಾಗಿ ನಾನು ಸಂಕಲ್ಪ ಮಾಡಿಕೊಂಡು ಇವಾಗ ತರಿಸ್ಕೊಂಡು ರಾಯರ ರಾಯರ ಆರಾಧನೆಯಿಂದ ಪ್ರಾರಂಭ ಮಾಡಿದ್ದೇನೆ ಮತ್ತು ಇವಾಗ ಮುಗಿಸಿದ್ದೇನೆ. ಪ್ರಾರಂಭ ಮಾಡಿದ ನಂತರನೂ ನನಗೆ ಎಲ್ಲ ರೀತಿ ಅನುಕೂಲತೆಗಳನ್ನು ತುಂಬ ಆಗಿದ್ದಾವೆ. ಆದರೆ ರಾಯರ ಮಹಿಮೆಗಳು ಎಷ್ಟೊಂದು ಹೇಳೋದು ಸಾಕಾಗೋದಿಲ್ಲ. ನನ್ನ ಹೇಳೋದೇನೆಂದರೆ ಎಲ್ಲರೂ ರಾಯರ ಅನುಗ್ರಹದಿಂದ ಸಿಗಲಿ, ಎಲ್ಲರೂ ರಾಯರ ನಾಮಲೇಖನ ಪುಸ್ತಕಗಳನ್ನು ತರಿಸಿಕೊಂಡು ನೀವು ಪ್ರಾರಂಭ ಮಾಡಿ ಅವರ ಅನುಗ್ರಹವನ್ನು ಪಡೆಯಿರೆಂದು ಎಲ್ಲರಿಗೆ ನನ್ನ ಧನ್ಯವಾದಗಳು. ಶ್ರೀ ಕೃಷ್ಣಾರ್ಪಣಮಸ್ತು.
ಇಲ್ಲಿಯ ತನಕ ತಾವು ಕೇಳಿದಂತೆ ಚಂದ್ರಲೀಲಾ ಅವರು ಅತ್ಯಂತ ಶ್ರದ್ಧೆಯಿಂದ ರಾಯರ ನಾಮಲೇಖನವನ್ನು ಒಂದು ಲಕ್ಷ ಬಾರಿ ಬರೆದಿದ್ದಾರೆ. ಹಾಗೂ ಇದೇ ಆದರ್ಶದಲ್ಲಿ ಎಲ್ಲರೂ ಕೂಡ ಬರೆಯಿರಿ ಎಂಬುದಾಗಿ ಕೂಡ ಹೇಳಿದ್ದಾರೆ. ಇವರಿಗೂ ಇವರ ಕುಟುಂಬಕ್ಕೂ ಗುರುರಾಯರು ಪೂರ್ಣವಾಗಿ ಅನುಗ್ರಹವನ್ನು ಮಾಡಲಿ. ಒಂದು ಲಕ್ಷ ಬಾರಿ ಶ್ರೀರಾಘವೇಂದ್ರ ಎಂಬ ಮಂತ್ರವನ್ನು ಜಪಿಸುವ ಮೂಲಕ ಪುಸ್ತಕದಲ್ಲಿ ಅದನ್ನು ಉಲ್ಲೇಖ ಮಾಡಿ ಬರೆದಿದ್ದರಿಂದ ಇವರಿಗೆ ಶ್ರೀ ರಾಘವೇಂದ್ರ ಮಂತ್ರ ಮಂದಿರದ ವತಿಯಿಂದ ಶತಸಹಸ್ರ ಶ್ರೀ ರಾಘವೇಂದ್ರ ನಾಮಲೇಖಕಿ ಎಂಬ ಬಿರುದನ್ನು ನಾವು ಪ್ರದಾನ ಮಾಡುತ್ತಿದ್ದೇವೆ. ಇವರಿಗೆ ಎಲ್ಲ ರೀತಿಯಲ್ಲೂ ಕೂಡ ಆಯುಷ್ಯ ಆರೋಗ್ಯಗಳು ಅಭಿವೃದ್ಧಿಯಾಗಲಿ, ಗುರುರಾಯರ ಅನುಗ್ರಹವು ಪೂರ್ಣವಾಗಿ ಉಂಟಾಗಲಿ ಎಂಬುದಾಗಿ ಹರಸ್ತಾ, ಯಸ್ ಸರ್ವಗುಣಸಂಪೂರ್ಣ ಸರ್ವದೋಷ ವಿವರ್ಜಿತಃ ಪ್ರೀಯತಾಂ ಪ್ರೀತೇವಾಲಂ ವಿಷ್ಣುರ್ಮೇ ಪರಮಸ್ವರುತು. ಶ್ರೀಕೃಷ್ಣಾರ್ಪಣಮಸ್ತು.
ಶ್ರೀ ರಾಘವೇಂದ್ರ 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 ಶ್ರೀ ರಾಘವೇಂದ್ರ.